ದಿನಗಳಲ್ಲಿಯೇ ರಾಜ್ಯ ಸರ್ಕಾರ ದಿವಾಳಿಯಾಗಲಿದೆ ಎಂದು ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರಾಜೀವ್ ಕುಡುಚಿ ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಎಲ್ಲ ಕ್ಷೇತ್ರದಲ್ಲಿ ಹಗರಣ ಮಾಡಿದೆ. ಮೂಡ ಮತ್ತು ವಾಲ್ಮೀಕಿ ಹಗರಣ ಹೊರತುಪಡಿಸಿ ಎಂಬಿ ಪಾಟೀಲ್ ಚುನಾವಣೆಯ ವೇಳೆ ಕೆಐಡಿಬಿ ಹಗರಣ ಮಾಡಿದ್ದಾರೆ. ಆರೋಗ್ಯ ಇಲಾಖೆಯಲ್ಲಿ ದಿನೇಶ್ ಗುಂಡೂರಾವ್ ಹಗರಣ ಮಾಡಿರೋದು ಶೀಘ್ರದಲ್ಲಿಯೇ ಬಿಡುಗಡೆ ಮಾಡಲಾಗುತ್ತೆ. ಸಂತೋಷ್ ಲಾಡ್ ಕಾರ್ಮಿಕರನ್ನ ಆರೋಗ್ಯ ತಪಾಸಣೆ ನಡೆಸದೆ ಹಗರಣ ನಡೆಸಿರೋದು ಹೊರಗೆ ಬರಲಿದೆ ಎಂದರು. ಸಿಎಂ ಸಿದ್ದರಾಮಯ್ಯ ಸರ್ಕಾರ ರೆವಿನ್ಯೂ ಡೆಪಾಸಿಟ್ ಮಾಡುವಲ್ಲಿ ವಿಫಲವಾಗಿದೆ. ಸ್ವಂತ ಮೂಲಗಳಿಂದ ಆದಾಯ ರಚಿಸಬೇಕಿತ್ತು, ಅದರಲ್ಲಿ ವಿಫಲರಾಗಿದ್ದಾರೆ. ಸರ್ಕಾರಿ ನೌಕರರಿಗೆ ಸಂಬಳ, ಪೆನ್ಷನ್ಗೆ ಸ್ವಂತ ಮೂಲದಿಂದ ಹಣ ಕೊಡಬೇಕಿತ್ತು, ಕಾಂಗ್ರೆಸ್ಗೆ ಅದು ಸಾಧ್ಯವಾಗಿಲ್ಲ ಎಂದು ದೂರಿದರು.
ಕರ್ನಾಟಕದಲ್ಲಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರ ನೇತೃತ್ವದಲ್ಲಿ 1.5 ಕೋಟಿ ಮತದಾರರನ್ನ ಭಾರತೀಯ ಜನತಾ ಪಕ್ಷದ ಸದಸ್ಯರನ್ನಾಗಿ ಮಾಡುವಂತಹ ಗುರಿಯನ್ನ ಇಟ್ಟು ಇಡೀ ರಾಜ್ಯದ 58,000 ಬೂತ್ಗಳ ಪ್ರತಿನಿತ್ಯದ ಪ್ರಗತಿಯನ್ನ ರಾಜ್ಯಾಧ್ಯಕ್ಷರಾಗಿ ಸನ್ಮಾನ್ಯ ವಿಜಯೇಂದ್ರ ಅವರೇ ಅದನ್ನು ಪರಿಶೀಲನೆ ಮಾಡ್ತಾ ಇರುವಂಥದ್ದು ಒಬ್ಬ ರಾಜ್ಯಾಧ್ಯಕ್ಷರಾಗಿ ಸಂಘಟನೆಗೆ ಎಷ್ಟು ಮಹತ್ವವನ್ನು ಕೊಡಬಹುದು ಅನ್ನೋದನ್ನು ತೋರಿಸ್ಕೊಡುತ್ತೆ. ಇದು ಒಂದು ವಿಷಯ. ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ಮತ್ತು ಹಗರಣಗಳು ಸಾಲು ಸಾಲಾಗಿ ಹೊರಗಡೆ ಬರ್ತಾ ಇದ್ದಾವೆ. ಮುಡಾ ಹಗರಣದಿಂದ, ST corporation ಹಗರಣದಿಂದ ಭೂ ಹಗರಣದವರೆಗೆ ಇತ್ತೀಚೆಗೆ ಬೆಳಕಿಗೆ ಬಂದಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು ಅಕ್ರಮವಾಗಿ KIDB ನಿವೇಶನವನ್ನು ಪಡೆದುಕೊಂಡಿರುವಂಥದ್ದು. MB Patil ಅವರು ಚುನಾವಣಾ ಸಂದರ್ಭದಲ್ಲಿ ಅವರ ನಾಮಿನೇಷನ್ ಇದರಲ್ಲಿ ಅಸೆಟ್ ಕ್ರಿಯೇಟ್ ಮಾಡುವಾಗ 4 ಕೋಟಿ ಸಾಲವನ್ನು ತೋರಿಸ್ಕೊಡ್ತಾರೆ. ಅದೇ ವ್ಯಕ್ತಿಗೆ ನಿವೇಶನವನ್ನು ಹಂಚಿಕೆ ಮಾಡ್ತಾರೆ KIDB. ಇದಲ್ಲದೆ ಆರೋಗ್ಯ ಇಲಾಖೆಯಲ್ಲಿ ಹಗರಣಗಳು ಬಹಳಷ್ಟು ನಡೆದಿದೆ. ಅದರ ಬಗ್ಗೆ ದಿನೇಶ್ ಗುಂಡೂರಾವ್ ಅವರು ಅಕ್ರಮ ಮಾಡಿರೋದ್ರ ಬಗ್ಗೆ ಇನ್ನು ಕೆಲವೇ ದಿನಗಳಲ್ಲಿ ಸ್ವಲ್ಪ ಪತ್ರಿಕೆಗಳು ಬಂದಿದ್ದಾವೆ, ಇನ್ನೂ ದಾಖಲಾತಿಗಳು ಬರ್ತವೆ, ಕೆಲವೇ ದಿನಗಳಲ್ಲಿ ಅವು ಬಿಡುಗಡೆ ಆಗುತ್ತೆ. ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರಾಗಿ ಕಾರ್ಮಿಕ ಕಲ್ಯಾಣ ನಿಧಿಗೆ ಇರುವಂತಹ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡಲಾಗಿದೆ ಅಂತ ಹೇಳಿ ಯಾವ ಕಾರ್ಮಿಕರನ್ನು ಆರೋಗ್ಯ ತಪಾಸಣೆಗೆ ಒಳಪಡಿಸದೆ ಕೋಟ್ಯಾಂತರ ರೂಪಾಯಿ ಹಗರಣವನ್ನು ಮಾಡಿದ್ದಾರೆ. ಹಾಗಾಗಿ ಈ ಸರ್ಕಾರ ಸಂಪೂರ್ಣವಾಗಿ ಹಗರಣಗಳಲ್ಲಿ ಮುಳುಗಿ ಹೋಗಿ ಹಗರಣಗಳು ತಡಿಲಿಕ್ಕೆ ಆಗದೇ ಇರುವಷ್ಟು ಹೊರಗೆ ಬರ್ತಾ ಇರುವಾಗ ಕಾಂಗ್ರೆಸ್ಸಿನ ಡೈವರ್ಷನ್ ಟ್ಯಾಕ್ಟಿಕ್ಸ್, ಅವ್ರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಡಿಸುವಂಥದ್ದು, ಆಯನೂರು ಮಂಜುನಾಥ್ನಿಂದ ಒಂದು ಹೇಳಿಕೆಯನ್ನು ಕೊಡಿಸುವಂಥದ್ದು, ಇವೆಲ್ಲವೂ ಈ ಹಗರಣಗಳನ್ನು ಮುಚ್ಚಿಡ್ಲಿಕ್ಕಾಗಿ ಮಾಡುವಂತಹ ಡೈವರ್ಷನ್ ಟ್ಯಾಕ್ಟಿಕ್ಸ್ಗಳು. ಆದರೆ ಈ ಹಗರಣದ ಪ್ರವಾಹದ ರಭಸದಲ್ಲಿ ಕಾಂಗ್ರೆಸ್ಸಿನ ಯಾವ ಡೈವರ್ಷನ್ ಟ್ಯಾಕ್ಟಿಕ್ಸ್ಗಳು ಕೆಲಸವನ್ನು ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಈ ಸರ್ಕಾರದ ಎಲ್ಲ ವೈಫಲ್ಯಗಳನ್ನು ಮತ್ತಷ್ಟು ಜನರಿಗೆ ತೋರಿಸುವಂತಹ ಪ್ರಯತ್ನವನ್ನು ಭಾರತೀಯ ಜನತಾ ಪಕ್ಷ ಗಟ್ಟಿಯಾಗಿ ಮಾಡುತ್ತೆ. ಇನ್ನು ರಾಜ್ಯದ ಆರ್ಥಿಕ ಸ್ಥಿತಿಗೆ ಬಂದರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಬಗ್ಗೆ ಬಜೆಟ್ನ ಮೇಲೆ ಚರ್ಚೆ ಮಾಡುವಂತಹ ಸಂದರ್ಭದಲ್ಲಿ ದೀರ್ಘವಾಗಿ ತಾಸುಗಟ್ಟಲೆ ಭಾಷಣವನ್ನು ಮಾಡ್ತಾ ಇದ್ದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ನಿರಂತರ 2 ವರ್ಷಗಳ ಕಾಲ ರೆವಿನ್ಯೂ ಡಿಫಿಸಿಟ್ ಬಜೆಟನ್ನು ಕೊಡೋದ್ರ ಮೂಲಕ ಆರ್ಥಿಕ ದಿವಾಳಿತನಕ್ಕೆ ಈ ರಾಜ್ಯವನ್ನು ಕೊಂಡೊಯ್ದಿದ್ದಾರೆ. ರೆವಿನ್ಯೂ ಡೆಫಿಸಿಟ್ ಅಂದರೆ ಏನು? ಒಂದು ಸರ್ಕಾರ ತನ್ನ ಕಮಿಟೆಡ್ ಎಕ್ಸ್ಪೆಂಡಿಚರನ್ನು ತನ್ನ ಸ್ವಂತ ಮೂಲದಿಂದನೇ ಸಂಗ್ರಹ ಮಾಡಿಕೊಳ್ಬೇಕು. ಅದನ್ನು ರೆವಿನ್ಯೂ ಎಕ್ಸ್ಪೆಂಡಿಚರ್ ಅಂತಾರೆ. ರೆವಿನ್ಯೂ ಎಕ್ಸ್ಪೆಂಡಿಚರ್ ಅಂದರೆ ಅದು ಕಮಿಟೆಡ್ ಎಕ್ಸ್ಪೆಂಡಿಚರ್. ಉದಾಹರಣೆಗೆ ವೇತನ, ಸಾಲದ ಬಡ್ಡಿ, ಪೆನ್ಷನ್ ಇಂತಹ